ಬಂಡಿಗಣಿ ಮಠ ಇವತ್ತು ಎಲ್ಲರ ಬಾಯೊಳಗದ. ಮತ್ತು ಬಂಡಿಗಣಿ ಮಠದೊಳಗೆ ಎಲ್ಲ ದೇವರು ಬರ್ತಾರ. ದೇವ್ರ ಹೆಸರು ಹೇಳ್ಕೊಂಡು ನಾವೆಲ್ಲ ಹೊರಗೆ ಬಡ್ದಾಡ್ತೀವಿ. ನಮಗೆ ಅವ್ರಾಗಂಗಿಲ್ಲ, ನಮಗೆ ಇವ್ರು ಆಗಂಗಿಲ್ಲ, ನಮಗೆ ಆ ದೇವ್ರಂದ್ರೆ ಆಗಂಗಿಲ್ಲ, ನಮ್ಗೆ ಈ ದೇವ್ರಂದ್ರೆ ಆಗಂಗಿಲ್ಲ, ನಾವು ಇವಾಗ ಅಟ್ಟೆ ನಡ್ಕೋತೀವಿ, ನಾವು ಅವಾಗ ಅಟ್ಟೆ ನಡ್ಕೋತೀವಿ ಅಂತ ಹೇಳಿ ಹೊರಗಡೆ ಎಲ್ಲರಿಗೂ ಜಗಳ ಹಚ್ಚಿದ ಎಲ್ಲ ದೇವರು ಬಂಡಿಗಣಿ ಮಠದೊಳಗೆ ಬಂದು ಸುಮ್ಮನೆ ಕುಂತಿರ್ತಾವ ನೋಡ್ರಿ. ಹಂಗೈತ್ ಮಜಾ ನೋಡ್ರಿ. ಮ ಅಲ್ಲನೂ ಬರ್ತಾನ, ಮುಲ್ಲನೂ ಬರ್ತಾನ, ಮಹಾದೇವನೂ ಬರ್ತಾನ, ಶಂಕರ್ನೂ ಬರ್ತಾನ, ವಿಠಲ್ನೂ ಬರ್ತಾನ, ಎಲ್ಲಾ ದೇವರು ಬರ್ತಾರ. ಬರೀ ಬಂಡಿಗಣೆಗೆ ಅಟ್ಟ ಅಲ್ಲ, ಅವ್ರು ಎಲ್ಲೆಲ್ಲಿ ಹೋಗಿ ದಾಸೋಹ ಮಾಡ್ತಾರ ಅಲ್ಲೇ ಬೆನ್ನ ಹತ್ತಿರ್ತಾರ ಅವ್ರ ಹಿಂದೆ ಅವರೆಲ್ಲ. ಹಿಂಗಾಗಿ ಅವ್ರ ದಾಸೋಹ ಸಕ್ಸಸ್ ಆಗ್ತದ, ಯಶಸ್ವಿ ಆಗ್ತದ. ಮತ್ ದೇವರೇ ಕಾವಕ್ಲಿ ಕಾವಲಕ್ಕೆ ನಿಂತ ಏನ್ ಕಡಿಮೆ ಆಕತಿ? ಏನ್ ಕಡಿಮೆ ಆಗ್ತದ?